Welcome to Dhriti's Dreamworld. Please like, share and subscribe for more videos. ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು? ಅರೆಬೆಳಕು ಧರೆಯೊಳಿಂ ದೊರಳಿ ಸುಖವೇನು? ಇರುವ ಕಣ್ಣಿರುವ ಬೆಳಕಿನೊಳದನಿತ ನೋಡಿ ಪರಕಿಸಿದೊಡದು ಲಾಭ ಮಂಕುತಿಮ್ಮ. ಮೇಲೆ ಕೆಳಗೊಳಗೆ ಬಳಿ ಸುತ್ತಲೆತ್ತಲುಂ ಮೂಲೆ ಮೂಲೆಯಲಿ ವಿದ್ಯುಲ್ಲಹರಿಯೊಂದು ಧೂಳಿಕಣ ಭೂಗೋಳ ರವಿ ಚಂದ್ರ ತಾರೆಗಳ ಚಾಲಿಪುದು ಬಿಡು ಕೊಡದೆ ಮಂಕುತಿಮ್ಮ. ಅಣುಭೂತ ಭೂಗೋಳ ತಾರಾಂಬರಾದಿಗಳ ನಣಿಮಾಡಿ ಬಿಗಿದು ನಸು ಸಡಿಲವನುಮಿರಿಸಿ ಕುಣಿಸುತಿರುವನು ತನ್ನ ಕೃತಿಕಂತು ಕವನದ ರೊಳನಗಿರ್ದು ಪರಬೊಮ್ಮ ಮಂಕುತಿಮ್ಮ. ರಾಮನುಚ್ಛ್ವಾಸವಲೆದಿರದೆ ರಾವಣನೆಡೆಗೆ? ರಾಮನುಂ ದಶಕಂಠನೆಲೆರನುಸಿರಿರನೆ ರಾಮರಾವಣರುಸಿರ್ಗಳಿಂದು ನಮ್ಮೊಳಗಿರವೇ? ಭೂಮಿಯಲಿ ಪೊಸತೇನೋ ಮಂಕುತಿಮ್ಮ. ಪದರ ಪದರಗಳಿಹುವು ಗಂಟುಗಂಟುಗಳಿಹುವು ಹೃದಯದಲಿ ಬುದ್ಧಿಯಲಿ ವಾಕ್ಚರ್ಯಗಳಲಿ ಇದುಮಿತ್ತಮೆಲ್ಲಿಹುದು ಮನುಜ ಸ್ವಭಾವದಲಿ ವಿಧಿಯ ಕೈ ಚಿತ್ರವದು ಮಂಕುತಿಮ್ಮ. ಸಮತಿ ಸಂಯಮ ಶಮಗಳಿಂ ಭವವನೊಳಗಿಸೆ ಸಮನಿಪುದು ಮತಿಯ ಹದವಾತ್ಮಾನುಭವಕೆ ಮಮತೆಯಳಿವಿಂ ಜ್ಞಾನ ಪಾಂಡಿತ್ಯದಿಂದಲಿ ಶ್ರಮಿಸಿಳೆಯ ಗಾಣದಲಿ ಮಂಕುತಿಮ್ಮ. ರಾವಣನ ಹಳಿವವನೆ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದೋ ನೋವದೆಂತಹುದೋ ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯುವುವೊಡೆ ಹಳಿ ಗಾವಿಲನಗಳಹೇನು ಮಂಕುತಿಮ್ಮ. ಪಾರಿಜಾತವ ಕಂಡು ನಿಡುಸುಯ್ದು ಪದಗಳಿಂ ಶೌರಿ ಕಥೆಯನು ಹೆಣೆದು ತೃಪ್ತನಹನು ಕವಿ. ಊರಿನುದ್ಯಾನಕದ ತರಸಿ ಬೆಳೆಸುವ ಕಾರ್ಯಧೀರ ನಲ ರಾಜಕನು ಮಂಕುತಿಮ್ಮ. ಕಾಳನುದಯದಿ ಬಿತ್ತಿ ಸಂಜೆಗದು ಪೈರಹುದೇ? ಪಾಲುಂಟು ಕಾಳಿಂಗೆ ನಮ್ಮ ಕೃಷಿಗಳಲಿ ವೇಳೆಗಡು ಮರೆತಾತುರದಿಂ ಅಡುಗೆ ಪಕ್ಕಹುದೇ? ತಾಳುಮೆಯೇ ಪರಿಪಾಕ ಮಂಕುತಿಮ್ಮ. ಹೆಸರು ಹೆಸರೆಂದು ನೀಂ ಬಸವಳಿವುದೇಕಯ್ಯ? ಕಸದೊಳಗೆ ಕಸವಾಗಿ ಹೋಹೆನಲೆ ನೀನು? ಮುಸುಕಲಿ ಧರೆಯ ಮರೆವೆನ್ನನ್ ಎನ್ನುತ ಬೇಡು ಮಿಸುಕದಿರು ಮಣ್ಣಿನಲ್ಲಿ ಮಂಕುತಿಮ್ಮ.
ಸಂದೇಹವೀ ಕೃತಿಯೊಳಿನಿಲ್ಲವೆಂದಲ್ಲ, ಇಂದು ನಂಬಿಹುದೇ ಮುಂದೆಂದುಮೆಂದಲ್ಲ, ಕುಂದು ತೋರ್ದಂದದನು ತಿದ್ದುಕೊಳೆ ಮನಸುಂಟು ಇಂದಿಗೀ ಮತವುಚಿತ ಮಂಕುತಿಮ್ಮ. ಓರ್ವನೇ ನಿಲುವೆ ನೀನುತ್ಕಟ ಕ್ಷಣಗಳಲಿ, ಧರ್ಮ ಸಂಕಟಗಳಲಿ, ಜೀವ ಸಮರದಲಿ, ನಿರ್ವಾಣ ದೀಕ್ಷೆಯಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರನಿರಲು ಕಲಿ ಮಂಕುತಿಮ್ಮ. ಪ್ರಾಕ್ತನದ ವಾಸನೆಯೇ ಮನಕ್ಕೆ ಮೊದಲಿನ ಮಂತ್ರಿ, ಯುಕ್ತಿಗಳ ತನಗೊಪ್ಪುವಂತೆ ತಿರುಗಿಪುದು, ಸೂಕ್ತವೆನಿಪುದು ಸಹಜರುಚಿ ತನ್ನ ತರ್ಕವನೆ ಗುಪ್ತದೊಳು ಕುಟಿಲವಿದು ಮಂಕುತಿಮ್ಮ. ವ್ಯಸನ ಕಾರಣವೊಂದು ಹಸನ ಕಾರಣವೊಂದು, ರಸಗಳೀ ಎರಡಕ್ಕಿಂತಾಳವಿನ್ನೊಂದು, ಮೃಷ ವಿಶ್ವಜೀವಿತಗಭೀರತೆಯ ದರ್ಶನದ ರಸವದದ್ಭುತಮೌನ ಮಂಕುತಿಮ್ಮ. ಪ್ರೀತಿ ಮಹಿಮೆಯ ಚಿತ್ರರೀತಿಯಂ ವಾಲ್ಮೀಕಿ ನೀತಿಸೂಕ್ಷ್ಮದ ಗಹನಮಾರ್ಗಮಂ ವ್ಯಾಸರ್ ಗೀತೆಯಲಿ ವಿಶ್ವಜೀವನರಹಸ್ಯವನವರ್ ಖ್ಯಾತಿಸಿಹರದು ಕಾವ್ಯ ಮಂಕುತಿಮ್ಮ. ಭೌತವಿಜ್ಞಾನಿ ರವಿತಾರೆಧರೆಗಳ ಚಲನ ರೀತಿ ವೇಗವನಳೆದು ಶಕ್ತಿಗಳ ಗುಣಿಪನ್, ಪ್ರೀತಿ ರೋಷಗಳ ನವನಳೆವನೇನ್ ಅವ್ಯಕ್ತ ಚೇತನವನರಿವನೇನ್ ಮಂಕುತಿಮ್ಮ. ಆಶೆಗಳ ಕೆಣಕದಿರು ಪಾಶಗಳ ಬಿಗಿಯದಿರು, ಕ್ಷೇಷದ ಪರೀಕ್ಷೆಗಳಿಗೆನ್ನ ಕರಿಯದಿರು, ಬೇಸರದ ಪಾತಕಸ್ಮೃತಿಯ ಚುಚ್ಚದಿರ್ ಎನ್ನುತೀಶನನು ಬೇಡುತಿರೋ ಮಂಕುತಿಮ್ಮ. ಒಂದು ಕೊಂಬೆಯು ಬಾಡಲಿನ್ನೊಂದು ಚಿಗುರುವುದು, ಸಂದಿಹುದು ಚಿರನವತೆಯಶ್ವತ್ಥಮರಕ್ಕೆ ಎಂದೆಂದುಮಂತಿರುವುದೀ ವಿಶ್ವವೃಕ್ಷವದರೊಂದು ರೆಂಬೆಯೋ ನೀನು ಮಂಕುತಿಮ್ಮ. ಹೆಸರು ಹೆಸರೆಂಬುದೇಂ ಕಸುರು ಬೀಸುವ ಗಾಳಿ ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ, ಶಿಶುವಾಗು ನೀ ಮನದಿ ಹಸುವಾಗು ಸಸಿಯಾಗು ಕಸಬೊರಕೆಯಾಗಿಲೆಗೆ ಮಂಕುತಿಮ್ಮ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರತನದಿಂದಲ್ಲ ಮಂಕುತಿಮ್ಮ. ಕಾಲನದಿಯಲ್ಲಿ ನಮ್ಮ ಬಾಳದೋಣಿಯು ಮೆರೆದು ತೇಲುತ್ತೆ ಭಯವ ಕಾಣದೆ ಸಾಗುತಿರಲು ಗಾಳಿಯಾವಗಮು ಬಂದೆತ್ತ ನಿನು ಬೀಸುತ್ತ ಮೇಲೆ ಕೀಳಾಗಿಪ್ಪುದು ಮಂಕುತಿಮ್ಮ.
ಮಂದಿರದ ಶಿಲ್ಪಿ, ಯಂತ್ರಗಳ ಯೋಜಕ, ರಾಜ್ಯಸಂಧಾನಿ, ವಿಜ್ಞಾನಿಯುದ್ಯೋಗದಾನಿ, ಮಂದಿ ಮುಂದಾಳು, ಜನಬಾಂಧವ್ಯ ಪೋಷಕನು, ಸೌಂದರ್ಯಕರರಿವನು ಮಂಕುತಿಮ್ಮ. ಮುಂದೇನೋ ಮತ್ತೇನೋ ಇಂದೀಗ ಮಾತೇಕೆ ಸಂದರ್ಭ ಬರಲಿ ಬಂದಾಗಳಾ ಚಿಂತೆ ಮುಂದಿಸುವನಾರೋ ನಿನ್ನಾಳೆಲ್ಲ ಬೇರಿಹನು ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಸೆರೆಬಿದ್ದು ಧರ್ಮಪಾದವ ನಿಲದು ಮತಗಳಲಿ, ಜರೆಯಿಂದ ಬರಡುಹುದು ಮಠದ ನೆರಳಿನಲಿ, ಪರಸತ್ವರಸ ವಿಶ್ವಜೀವನದ ಬೇರ್ಗಳಿಂ ನೆರೆಯಲಾ ತರುಸೊಂಪು ಮಂಕುತಿಮ್ಮ. ಹೊಸಹೊಸಬನಾಗುವನನುಕ್ಷಣಂ ಮಾನವನು, ವಸುಧೆಯ ಮೂಸೆಯಲಿ ಪುಟಪಾಕವಾಂತು ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೆ ಕಸವೆಲ್ಲ ಕಳೆದವನು ಮಂಕುತಿಮ್ಮ.